ಬಟ್ ಆದ್ರೂ ಸರ್, ನೀವು ಸೂಪರು. ಆ ಒಂದು ವಿಡಿಯೋದಲ್ಲಂತೂ ನಮ್ಮ ಹೊಸ ಸಾಂಗ್ ಏನು ಯುವದ ಒಂದು ಸಾಂಗ್ ರಿಲೀಸ್ ಆಗಿದೆ, ಅದರಲ್ಲಿ ಜಂಪ್ ಎಲ್ಲ ಮಾಡಿ ಡ್ಯಾನ್ಸ್ ಮಾಡ್ತಿರಲ್ಲ, ಹ್ಯಾಟ್ಸ್ ಆಫ್ ನಿಮಗೆ ಸರ್. ನಾನು ತುಂಬಾ ಕೇಳಿದ್ದೀನಿ, you very talented ಅಂತ ಬಹಳ ಜನ ನನಗೆ ಹೇಳಿದ್ದಾರೆ. ಅಂಡ್ ಹ್ಯಾಟ್ಸ್ ಆಫ್ ನಿಮಗೆ, ಆಲ್ the very best ಅಂತ ಹೇಳಿದೆ. ಇಡೀ ನಮ್ಮ ಚಿತ್ರತಂಡ ಇದೀಗ ವೇದಿಕೆ ಮೇಲೆ ಬರ್ತಾ ಇದೆ. ಸೊ ಈಗ ನಮ್ಮ ದೊಡ್ಡ ಮನೆಯ ನಮ್ಮ.